ಹಾಯ್ ಸ್ನೇಹಿತರೆ, ನಾನು ನಿಮ್ಮ Truck sanchari. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಂದು ಇವತ್ತು ಲೋಡು ಬಂದಿದೆಯಲ್ಲ, ಅದು ಲೋಡ್ ಆಯಿತು ಸುಳ್ಯದ ಹತ್ರ ರಬ್ಬರ್ ಫ್ಯಾಕ್ಟ್ರಿ. ನೋಡಿ, ರಬ್ಬರ್ ಫ್ಯಾಕ್ಟ್ರಿಗೆ ಲೋಡಿಗೆ ಹೋಗಿದ್ದೆ. ಅಲ್ಲಿ ಲೋಡಿಗೆ ಗಾಡಿಯೆಲ್ಲ ಇಟ್ಟು ನೋಡಿ ಯಾವ ಥರ ಇದೆ ರಬ್ಬರ್ ಫ್ಯಾಕ್ಟ್ರಿ ಅಂತೇಳಿ ನಮ್ಮ ಸುಳ್ಯದ್ದು. ಅಲ್ಲಿಂದ ಗಾಡಿಗೆಲ್ಲ ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಗಾಡಿಗೆ ಲೋಡ್ ಮಾಡುವಾಗ ನೋಡಬೇಕಾದ್ರೆ ಏನೋ ಇದನ್ನು ಯಾವ ಥರ ಇತ್ತು, ಮರದ ಪೀಸ್ ಥರ ಇತ್ತು. ಆದರೆ ಅದು ರಬ್ಬರು, ವೇಸ್ಟ್ ರಬ್ಬರು. ಅದನ್ನೆಲ್ಲ ಫುಲ್ ಲೋಡ್ ಮಾಡಿಕೊಂಡು ನೋಡಿ ಲೋಡು ಸ್ಟಾರ್ಟ್ ಮಾಡಿದರು. ಲೋಡ್ ಆಗ್ತಾಯಿತ್ತು. ಹಂಗೆ ನನಗೂ ಸ್ವಲ್ಪ ಹೊಟ್ಟೆ ಹಸ್ತಾಯಿತ್ತು. ಒಂದು 3:30 ಗಂಟೆ ಆಗಿತ್ತು. ನಾನೇನು ಮಾಡಿದೆ, ಅಲ್ಲಿ ಗಾಡಿ ಇಟ್ಟು ಮುಂದೆ ಹೋಟೆಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಗಾಡಿ ಲೋಡಿಂಗ್ ಪಾಯಿಂಟಿಂದ ಇಳಿದು ಮುಂದಕ್ಕೆ ನಡ್ಕೊಂಡು ಹೋಗೋಣ ಅಂತೇಳಿ ಶುರು ಮಾಡಿದೆ. ಅಷ್ಟರಲ್ಲಿ ನಿಮ್ಗೆ ತೋರಿಸ್ತೀನಿ ನೋಡಿ, ಇದು ಮಂಜುಗಡ್ಡೆ ಅಲ್ಲ ನೋಡಿ, ಮಂಜುಗಡ್ಡೆ ಥರ ಕಾಣ್ತಿದೆಯಾ? ಮಂಜುಗಡ್ಡೆ ಅಲ್ಲ, ಇದು ರಬ್ಬರು. ಸೈಡಲ್ಲೆಲ್ಲ ರಬ್ಬರ್ ಹಾಕಿದೆ. ಅದು ಮಿಡ್ಲಲ್ಲಿ ಗಾಡಿ ಬಿಟ್ಟಿದ್ದೀನಿ ಲೋಡಿಗೆ. ಅಲ್ಲಿಂದ ಸೀದಾ ಗೇಟ್ ಹತ್ರ ನಡ್ಕೊಂಡು ಬಂದೆ. ಆಟೋ ಸಿಕ್ತು, ಆಟೋದಲ್ಲೇ ಹೋದೆ ಸುಳ್ಯಕ್ಕೆ. ಸುಳ್ಯ ಗಾಂಧಿನಗರದ ಹತ್ರ ಹೋಟ್ಲಿಗೆ ಹೋಗ್ತೀನಿ. Welcome hotel, 1989ರಲ್ಲಿ ಇದು ಓಪನ್ ಆಗಿದೆ. ಹಳೆಯ ಹೋಟ್ಲು, ಆದರೂ ಇವಾಗಲೂ ಇದೆ. ಅಲ್ಲಿಗೆ ಹೋದಾಗ ಏನಿಲ್ಲ, ವೆರೈಟಿ ಫುಡ್ ಅಂದರೆ ಅಲ್ಲಿದ್ದು ಕಲ್ತಪ್ಪ ಮತ್ತು ಮಟನ್ ಲಿವರು. ಕಲ್ತಪ್ಪ ಮತ್ತು ಮಟನ್ ಲಿವರ್ ತೊಗೊಂಡೆ, ಸಖತ್ತಾಗಿತ್ತು. ಅದನ್ನು ತಿಂದೆ. ಅದನ್ನು ತಿಂದು ನನಗೆ ಹೊಟ್ಟೆ ಹಸ್ವು ಜೋರು ಇತ್ತು. ಅದಕ್ಕಾಗಿ ಎರಡು ಅರಿಪತ್ರಿ ಅಂತ ಹೇಳ್ತಾರೆ ಇದಕ್ಕೆ, ಅರಿಪತ್ರಿ ತೊಗೊಂಡೆ. ಹಂಗೇನೆ ಪಾಯಸ ಒಂದು ಕಪ್ ಕೊಟ್ಟರು. ನನಗೆ ಡೌಟ್ ಆಯಿತು, ಯಾಕಪ್ಪ ಸಾಯಂಕಾಲ ಪಾಯಸ ಕೊಡ್ತಾರಂತೇಳಿ ಡೈರೆಕ್ಟ್ ಓನರ್ ಹತ್ರನೇ ಕೇಳೋಣ ಅಂತೇಳಿ ಅವ್ರ ಹತ್ರ ಕೇಳಿದೆ, ಯಾಕೆ ನೀವು ಪಾಯಸ ಕೊಡ್ತೀರಾ ಅಂತ. ಅದು ಮಧ್ಯಾಹ್ನ ಉಳಿದಿರೋದು ವೇಸ್ಟ್ ಮಾಡಬಾರ್ದು ಅಂತ ಕೊಟ್ಟೆ ಅಂತ. ಅಲ್ಲಿಂದ ಆಟೋ ಹಿಡ್ಕೊಂಡು ಸೀದಾ ಬಂದೆ ನೋಡಿ. ಅಲ್ಲಿಂದ ಆಟೋಕ್ಕೆ 40 ರೂಪಾಯಿ ಕೊಡಬೇಕು. ಅಲ್ಲಿಂದ ಆಟೋ ಹಿಡ್ಕೊಂಡು ಸೀದಾ ಆಟೋದಲ್ಲಿ ಬರಬೇಕಾದ್ರೆ ನನಗೆ ಕಂಡಿತ್ತು ಪಯಸ್ವಿನಿ ನದಿ. ಅಂದರೆ ಪಯಸ್ವಿನಿ ನದಿ ನಾನು ಕಳೆದ ವೀಡಿಯೋದಲ್ಲಿ ಸ್ವಲ್ಪ ತೋರಿಸಿದೆ, ಇವಾಗ ಫುಲ್ಲಾಗಿ ತೋರಿಸ್ತಾ ಇದ್ದೀನಿ. ಪಯಸ್ವಿನಿ ನದಿ ಇದು ಸುಳ್ಯದಲ್ಲಿ. ಅಲ್ಲಿಂದ ಟಾಟಾ ಹೇಳ್ಕೊಂಡು ಆಟೋದವ್ರನ್ನ ಬಿಟ್ಟೆ. ನನ್ನ ಗಾಡಿ ಎಲ್ಲ ಲೋಡಾಯಿತು. ನೈಟ್ ನೈಟ್ ಒಂದು 8:30 9 ಗಂಟೆ ಲೋಡಾಯಿತು. ಲೋಡ್ ಆಗಿಬಿಟ್ಟು ಅವರು ಹಮಾಲಿ ಸ್ವಲ್ಪ ಅರ್ಜೆಂಟಲ್ಲಿದ್ದರು, ಅವ್ರನ್ನ ಬೇಗ ಅಲ್ಲಿಂದ ಹಗ್ಗ ಹಾಕಿ ಅಲ್ಲಿಂದ ಹೊರಗೆ ಬಂದೆ. ಆ ನಂತರ ನಾನು ಹೋಗೋದು ಕಾಡು ದಾರಿಯಲ್ಲಿ, ಅಂದರೆ ಕೇರಳ ಕರ್ನಾಟಕ ಬಾರ್ಡ್ರ್ ಇದು. ಕೇರಳ ಕರ್ನಾಟಕ ಬಾರ್ಡ್ರಲ್ಲಿ ಹೋಗ್ತಾ ಇದ್ದೆ ನೋಡಿ, ಫುಲ್ ಕಾಡು ದಾರಿ. ಆನೆ ಬರ್ಬೋದು, ಚಿರತೆ ಬರ್ಬೋದು, ಯಾವ್ದು ಬರ್ಬೋದು ದೇವರಿಗೆ ಗೊತ್ತು. ಆ ಥರ ಇತ್ತು ಫುಲ್ ಕಾಡು ಅಂದರೆ ಕಾಡು, ಮರಗಳು ತುಂಬಿದ ಕಾಡು. ಅಂದರೂ ಫಾಸ್ಟಾಗಿ ಹೋಗೋಕ್ಕಾಗಲ್ಲ, ಯಾಕಂದರೆ ರೋಡ್ ಚೆನ್ನಾಗಿಲ್ಲ. ರೋಡು ಅಲ್ಲಲ್ಲಿ ಹೊಂಡ ಗುಂಡ ಎಲ್ಲ ಹಾಕ್ಕೊಂಡು ರೋಡು ಖರಾಬಾಗಿತ್ತು. ಅಲ್ಲಿಂದ ಹೋದೆ, ಮುಂದಕ್ಕೆ ಹೋಗ್ತಾಯಿದ್ದೀನಿ ನೋಡಿ. ಮುಂದಕ್ಕೆ ಹೋಗ್ಬೇಕಾದ್ರೆ ನೋಡಿ, ರೋಡ್ ಮರ ಬಂದು ರೋಡಿಗೆ ಬಿದ್ದಿದೆ. ಇನ್ನೇನು ರೋಡು ಮರ ಕಾಡು ಒಂದೇ ಥರ ಆಗಿಬಿಟ್ಟಿದೆ ಅಲ್ಲಿ. ಅಲ್ಲಿಂದ ಬಂದೆ, ನನಗೆ ನನ್ನ ಗಾಡಿಗೆ ಆ್ಯಡ್ ಬ್ಲೂ ಆಗಬೇಕಿತ್ತು. ಅದಕ್ಕೆ ಶೋರೂಮ್ ಹತ್ರ ಬಂದೆ, ಕಾಸರಗೋಡು ಶೋರೂಮು ಅಂದರೆ ಪೊಯ್ನಾಚಿ ಹತ್ರ. ಅಲ್ಲಿಂದ ಆ್ಯಡ್ ಬ್ಲೂ ತೊಗೊಂಡೆ, ಮುಂದಕ್ಕೆ ಹೊರಟೆ. ಇಲ್ಲಿ ನೋಡಿ ಒಂದು ಗಾಡಿ ಹೋಗ್ತಾ ಇದೆಯಲ್ಲ, ಅದ್ರ ಮೇಲ್ಗಡೆ ಗಾಡಿ, ಅದೇನು ಗೊತ್ತಾ, ಆಟೋ ರಿಕ್ಷಾ ತೊಗೊಂಡು ಹೋಗುವಂಥ ಗಾಡಿಗಳು. ಈ ಗಾಡಿ ನೋಡಿ ಎಷ್ಟು ಹೈಟ್ ಆಗಿದೆ, ಎಷ್ಟು ಲೆಂತ್ ಇದೆ ನೋಡಿ, ತುಂಬ ಲೆಂತ್ ಇದೆ. ಇಲ್ಲೆಲ್ಲ ಗಾಡಿ ಇವಾಗಲೇ 12:30 1 ಗಂಟೆಗೆ ಗಾಡಿ ಸೈಡ್ ಹಾಕ್ಬಿಟ್ಟು ಮಲಗೋರೆ. ಅಲ್ಲಿಂದ ಬಂದೆ ಈ ಸರ್ಕಲಿಂದ ಸ್ವಲ್ಪ ಮುಂದೆ ನಿಲ್ಲಿಸಿ ಆ್ಯಡ್ ಬ್ಲೂ ಹಾಕಬೇಕಿತ್ತು ನನಗೆ. ಆ್ಯಡ್ ಬ್ಲೂ ಹಾಕ್ಬೇಕಂದ್ರೆ ನೋಡಿ ಯಾವ ಥರ ಇಟ್ಟಿದ್ದೀನಿ. ಎರಡು ಬಕೆಟ್ ಇದ್ದರೆ ಈಸಿಯಾಗಿ ಆ್ಯಡ್ ಬ್ಲೂ ಹಾಕ್ಬೋದು, ಇಲ್ಲಾಂದರೆ ಅದನ್ನು ಹಗ್ಗ ಕಟ್ಟಿ ನೇತಾಡಿಸ್ಬೇಕು, ಅದು ಮಾಡಬೇಕು ಇದು ಮಾಡಬೇಕು. ಅದೇನಿಲ್ಲ, ಎರಡು ಬಕೆಟ್ ಇಟ್ಟು ಅದ್ರ ಮೇಲೆ ಒಂದು ಬಕೆಟು ನಮ್ಮದು ಇಟ್ಟರೆ ಕರೆಕ್ಟಾಗಿ ಆ್ಯಡ್ ಬ್ಲೂ ಹೋಗುತ್ತೆ. BS6ಗಂತೂ ಆ್ಯಡ್ ಬ್ಲೂ ಬೇಕೇ ಬೇಕು, ಇಲ್ಲಾಂದರೆ ನಮ್ಮ ಮೈಲೇಜು ಸಿಗಲ್ಲ, ಏನೂ ಸಿಗಲ್ಲ. ಕರೆಕ್ಟಾಗಿ 1300 1400 ಕಿಲೋಮೀಟ್ರಿಗೆ ಇದೊಂದು ಬಕೆಟ್ ಆ್ಯಡ್ ಬ್ಲೂ ಹೋಗುತ್ತೆ. ಇದನ್ನು ಬಾಯಲ್ಲಿ ಕಚ್ಚಿ ಎಳಿಬೇಕು. ಸ್ವಲ್ಪ ಬಾಯಿಗೆ ಹೋದರೂ ಬಾಯಿಯೆಲ್ಲ ಒಂಥರ ಆಗತ್ತೆ. ಅಂದರೂ ನಾವು ಕಚ್ಚಿ ಎಳ್ತೀವಿ. ಎಳೆಯುವಾಗ ಸ್ವಲ್ಪ ಲೀಕೇಜ್ ಆಯಿತು, ಹೊರಗಡೆ ಹೋಯಿತು. ಆದರೂ ಬಿಟ್ಟಿಲ್ಲ, ಅದರೊಳಗಡೆ ಹಾಕಿ ಬಿಟ್ಟೆ. ಅಲ್ಲಿಂದ ಎಲ್ಲ ಅದು ಫುಲ್ ಆಗಬೇಕಿತ್ತು, ಎಂಪ್ಟಿ ಆಗಿತ್ತು, ಖಾಲಿ, ಫುಲ್ ಖಾಲಿಯಾಗಿತ್ತು. ಹಾಗೆ ಗಾಡಿಗೆ ಒಂದು ರೌಂಡ್ ಹೊಡ್ಕೊಂಡು ಬಂದೆ. ಬಂದು ನೋಡಿದೆ ನೋಡಿ, ಆ್ಯಡ್ ಬ್ಲೂ ತುಂಬ್ತಾ ಇತ್ತು. ಆ್ಯಡ್ ಬ್ಲೂ ಎಲ್ಲ ತುಂಬಿಟ್ಟು ಅಲ್ಲಿಂದ ಹೊರಡಬೇಕು ಅಂದ್ಕೊಂಡು ಆ್ಯಡ್ ಬ್ಲೂ ಎಲ್ಲ ಬಕೆಟೆಲ್ಲ ಒಳಗಿಟ್ಟೆ. ಒಳಗಿಟ್ಟು ಹೋಗ್ಬೇಕಾದ್ರೆ ನನ್ನನ್ನು ಓವರ್ಟೇಕ್ ಮಾಡ್ಕೊಂಡು ಆಂಬುಲೆನ್ಸ್ ಒಂದು ಹೋಯಿತು. ಸೇತುವೆಯಲ್ಲಿ ಕಣ್ಣೂರು ಮುಟ್ತಾ ಬಂದೆ. ಕಣ್ಣೂರು ಸೇತುವೆಯಲ್ಲಿ ನನ್ನನ್ನು ಓವರ್ಟೇಕ್ ಮಾಡ್ಕೊಂಡು ಆಂಬುಲೆನ್ಸ್ ಹೋದಂಗೆ ನಾನು ಸಹ ಹೋದೆ. Full traffic traffic traffic. Night ಏನು ಗೊತ್ತಿಲ್ಲಪ್ಪ, ಟ್ರಾಫಿಕ್ ಇತ್ತು ತುಂಬ. ಇದು ಇವಾಗ ಹೋಗ್ತಾ ಇದ್ದೀನಿ, ನಿಮ್ಗೆ ಗೊತ್ತಿರ್ಬೋದು ಈ ಜಾಗ, ಅಂದರೂ ನಾನು ಹೇಳ್ತೀನಿ ನೋಡಿ. ಇದು ಇಲ್ಲೊಂದು ಹೋಟ್ಲ್ ಇತ್ತು, ನೈಟ್ ಫುಲ್ ಓಪನ್ ಈ ಹೋಟ್ಲು. ಸಖತ್ತಾಗಿ ಲೈಟಿಂಗ್ಸ್ ಮಾಡಿದ್ದಾರೆ, ನೋಡೋಕೆ ಖುಷಿ ಖುಷಿ ಆಯಿತು. ಅಲ್ಲಿಂದ ಮುಂದಕ್ಕೆ ಬರಬೇಕಾದ್ರೆ ಇದೇ ಕಣ್ಣೂರು ಸಬ್ ಜೈಲು. ಈ ಕಣ್ಣೂರು ಸಬ್ ಜೈಲು ನಿಮಗೆಲ್ಲ ಗೊತ್ತಿದೆ ಗೊತ್ತಿಲ್ಲ. ಇದು ಇತ್ತೀಚೆಗೆ ಒಬ್ಬ ಈ ಸಬ್ ಜೈಲಿಂದ ಒಬ್ಬ ಎಸ್ಕೇಪ್ ಆದವನು. ಎಷ್ಟು ಎತ್ತರಕ್ಕೆ ಗೋಡೆ ಕಟ್ಟಿದ್ದಾರೆ, ಆದರೂ ಅಲ್ಲಿಂದ ಜಂಪ್ ಮಾಡಿ ಎಸ್ಕೇಪ್ ಆಗಿದೆ ಅಂತ ಒಂದು ನ್ಯೂಸ್ ಇತ್ತು. ಇದು ಕಣ್ಣೂರು ಜಂಕ್ಷನಲ್ಲಿ ನಾನು ಡೈಲಿ ನಿಂತು ಟೀ ಕುಡಿಯೋ ಅಂಗಡಿ. ಸರ್ಕಲ್ ಹತ್ರನೇ ಬಂದು ಸರ್ಕಲ್ ಹತ್ರ ಗಾಡಿ ನಿಲ್ಲಿಸಿ ಒಂದು ಟೀ ಕುಡ್ಕೊಂಡು ಆಮೇಲೆ ಅಲ್ಲಿ ಬೊಂಡ ಬಜ್ಜಿ ಮತ್ತೇನೋ ಎಲ್ಲ ಇತ್ತು, ಚಾಕ್ಲೇಟ್ ಗಿಕ್ಲೇಟ್ ಎಲ್ಲ ಇತ್ತು. ಒಂದು ಟೀ ಮತ್ತು ನಾಲ್ಕು ಚಾಕ್ಲೇಟ್ ತೊಗೊಂಡೆ. ಅಲ್ಲಿಂದ ಹೊರಟೆ ನೇರವಾಗಿ. ಬಂದೇ ಬಿಟ್ಟೆ ಮಾಹಿ ಟೋಲ್ ಹತ್ರ. ಮಾಹಿ ಟೋಲು ಏನೋ ಅಲ್ಲಿ ಕಾರವನೇನೋ ಕಿರಿಕ್ ಮಾಡ್ದ, ಏನು ಗೊತ್ತಿಲ್ಲ, ಲೋಕಲ್ ಗಾಡಿ ಅಂತೇಳಿ ಕಿರಿಕ್ ಮಾಡ್ತಾ ಇದ್ದ. ಆದರೂ ನಾನು ವಾರ್ ನೋಡಿದೆ. ಅಷ್ಟರಲ್ಲಿ ದುಡ್ಡು ಕೊಟ್ಟು ತಗೊಂಡು ಅವನನ್ನು ಬಿಟ್ಟರು. ಆನಂತರ ನಾನು ಮುಂದಕ್ಕೆ ಹೋಗ್ಬೇಕು ಅಂತೇಳಿ ಅದ್ರಲ್ಲಿ ಬಂದೆ. ಗೇಟ್ ಓಪನ್ ಆಯಿತು, ನಾನು ಹೊರಟೆ. ಹೊರ್ಟು ನೋಡಬೇಕಾದ್ರೆ ಲೈನ್ ಅಪ್ ಲೈನು ಲಾರಿಗಳು ನಿಂತಿತ್ತು. ಯಾಕಂದರೆ ಅಲ್ಲಿಗೆ ಮುಟ್ಟುವಾಗ ಗಂಟೆ 2:30 ಆಗಿತ್ತು. ಅಲ್ಲಿ ನೋಡಿ, ಎಲ್ಲ ನಿದ್ದೆ ಮಾಡೋ ಪ್ಲ್ಯಾನಲ್ಲಿ ಎಲ್ಲ ಲೈನ್ ಅಪ್ ಲೈನ್ ನಿಂತಿದ್ದಾರೆ ಎಲ್ಲರೂ. ಗ್ಯಾಸ್ ಗಾಡಿ ಆಗಿರಲಿ, ಬಜಾರ್ ಗಾಡಿ ಆಗಿರಲಿ, ಟ್ಯಾಂಕರ್ ಆಗಿರಲಿ, ಎಲ್ಲ ಗಾಡಿಗಳು ಲೈನಲ್ಲಿ ಲೈನು ನಿದ್ದೆ ಮಾಡೋಕ್ಕೆ ಅಂತೇಳಿ ನಿದ್ದೆಗೆ ಜಾರಿದರು. ಆದರೂ ನನಗೆ ತುಂಬ ದೂರ ಹೋಗಬೇಕಿತ್ತು. ನಾನು ಒಂದು 3-4 ದಿವಸದಿಂದ ಮನೆಯಲ್ಲೇ ಇದ್ದೆ. ಹಾಗಾಗಿ ನಿದ್ದೆ ಬರ್ತಾ ಇರಲಿಲ್ಲ. ನಾನು ಮುಂದಕ್ಕೆ ಹೋಗ್ತಾ ಸೀದಾ ಬಂದೆ. ಬಂದು ಇಲ್ಲಿ ನೋಡಿ, ಇದು ಕೋಯಿಕೋಡು ಬೈಪಾಸ್ ಮುಟ್ಟಿದೆ. ಕೋಯಿಕೋಡು ಕ್ಯಾಲಿಕೆಟ್ ಅಂತಾರೆ, ಕೋಯಿಕೋಡು ಅಂತಾರೆ. ಇಲ್ಲಿ ನೋಡಿ, ಆಕಾಶ ಮುಟ್ಟೋ ಎತ್ತರಕ್ಕಿರೋ ಬಿಲ್ಡಿಂಗ್ಗಳನ್ನು ನೋಡಿಕೊಂಡು ಆನಂತರ ಅಲ್ಲಿಂದ ನೋಡಿ, ಇದೊಂದು ಬಿಲ್ಡಿಂಗ್ ನೋಡಿ ಹೆಂಗಿದೆ ಅಂತ ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು ಸಖತ್ತಾಗಿ ಕಾಣ್ತಾಯಿತ್ತು ಆ ಬಿಲ್ಡಿಂಗ್. ಅದನ್ನೊಂದು ವೀಡಿಯೋ ಮಾಡಿಕೊಂಡು ಅದ್ರ ಹಿಂದ್ಗಡೆ ಇರೋ ಬಿಲ್ಡಿಂಗ್ನ ವೀಡಿಯೋ ಮಾಡಿಕೊಂಡು ಮುಂದಕ್ಕೆ ಹೋದೆ. ಮುಂದಕ್ಕೆ ಹೋಗ್ಬೇಕಾದ್ರೆ ಅಲ್ಲೂ ಕೂಡ ಗಾಡಿಗಳು ಸೈಡ್ ಆಗಿತ್ತು. ಅಲ್ಲೊಂದು ಟೋಲು ಓಪನ್ ಆಗಿಲ್ಲ, ಆದರೂ ಅತಿ ಶೀಘ್ರದಲ್ಲಿ ಓಪನ್ ಆಗುತ್ತೆ ಅಂತೇಳಿ ಭಾವಿಸ್ತೀನಿ. ನೋಡಿ, ಹಂಗೇನೆ ಟೋಲ್ ಹತ್ರ ಬಂದು ನೋಡುವಾಗ ಎಲ್ಲ ಗಾಡಿಗಳು ಸೈಡ್ ಹಾಕಿದ್ದಾರೆ. ಅಲ್ಲಿ ಹಂಗೇನೆ ನಿದ್ದೆ ಮಾಡ್ತಾಯಿದ್ರು. ಟೋಲ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. Welcome welcome ಅಂತೆಲ್ಲ ಹಾಕೋರೆ. ಯಾವಾಗ ಓಪನ್ ಅಂತ ಗೊತ್ತಿಲ್ಲ, ಆದಷ್ಟು ಬೇಗದಲ್ಲಿ ಓಪನ್ ಆಗುತ್ತೆ. ಇಲ್ಲೂ ದುಡ್ಡು ಕಟ್ಟೋಕ್ಕೆ ನಮ್ಗೆ ಶುರು ಆಗುತ್ತೆ. ಹಂಗೇನೆ ನಿದ್ದೆ ಮಾಡಿದವ್ರನ್ನ ನೋಡಿಕೊಂಡು ನೇರವಾಗಿ ಹೋದೆ. ಇಲ್ಲಿಂದ ಒಂದು 20-25 ಕಿಲೋಮೀಟ್ರ್ ಹೋಗ್ಬೇಕು. ಅಲ್ಲೊಂದು ಪಾರ್ಕಿಂಗ್ ವ್ಯವಸ್ಥೆ ಇದೆ, ಅಲ್ಲಿ ಹೋಗ್ಬಿಟ್ಟು ನಿದ್ದೆ ಮಾಡೋಣ ಅಂತ ಪ್ಲ್ಯಾನು. ಅಲ್ಲಿ ಮುಟ್ಟಬೇಕಾದ್ರೆ 4:45 5 ಗಂಟೆ ಆಯಿತು ಬೆಳಗಿನ ಜಾವ. ಬೆಳ್ಳಂಬೆಳಗ್ಗೆನೇ ನಿದ್ದೆ ಬರ್ತಾಯಿತ್ತು. ಗಾಡಿ ಸೈಡ್ ಹಾಕ್ದೆ. ಇನ್ನು ನಾನು ಕೂಡ ನಿದ್ದೆ ಮಾಡ್ತೀನಿ ಅಂತೇಳಿ ಗಾಡಿಯಲ್ಲೇ ಸೈಡ್ ಹಾಕ್ಬಿಟ್ಟು ನಾನು ಚೋಚೋ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Tata, bye bye, see you.